ಮೊದಲು ಮಕ್ಕಳಾಗಬೇಕು, ಆಮ್ಯಾಲ ಲಗ್ನ ಆಗ್ಬೇಕು.
ಈ ಸಾಂಗಿನ ಲೈನ್ಸ್ ಎಲ್ಲ ನಮಗ್ ಸೂಟ್ ಆಗಂಗಿಲ್ರಿ. ಆ ಫಿಲಿಮ್ ಇಂಡಸ್ಟ್ರಿ ಒಳಗ ಹಾಲಿವುಡ್, ಬಾಲಿವುಡ್ ಅವ್ರಿಗೆ ಸೂಟ್ ಆಕ್ಕವ ಇವೆಲ್ಲ. ಇದನ್ನೇನಾರ ನಮ್ ಕಡೆ ಮಾಡ್ಬಿಟ್ರ ಕೆರ ತಗೊಂಡ್ ಹರಿ ಮಠ ಹೊಡಿತಾರ ನಮ್ ಕಡೆ ಮಂದಿ. ಈಗ ಕೆರ ಅಂದ್ರೆ ಏನಂತ ಕೇಳಕ್ ಹೋಗ್ಬೇಡ್ರಿ, ನೀವು ಸರ್ಚ್ ಮಾಡ್ರಿ ಉತ್ತರ ಕರ್ನಾಟಕದೊಳಗ ಕೆರಕ್ ಏನಂತ.
ಅಮ್ಮ, ನಂಗೆ ಈ ಸಂಬಂಧ ಅರ್ಥ ಆಗಿಲ್ಲ, ಒಂಚೂರು ಹೇಳ್ಕೊಡಮ್ಮ.
ಅಯ್ಯೋ ಕಂದ, ನಂಗೆ ಇದೆಲ್ಲ ಅರ್ಥ ಆಗಲ್ಲ ಕಣೆ, ನಾವು ಓದಿಲ್ಲ.
ಯಾಕಮ್ಮ ಓದ್ಲಿಲ್ಲ?
ನಮ್ಮ ಅಪ್ಪ ಅಮ್ಮ ನನ್ ಓದಿಸ್ಲಿಲ್ಲ ಕಂದ. ಬಂಗಾರಿ, ಏನಾಯ್ತೆ?
ನಿಮ್ಮ ಅಪ್ಪ ಅಮ್ಮ ಎಲ್ಲ ಅಷ್ಟು ಒಳ್ಳೆಯವ್ರಿದ್ರಲ್ಲ.
ನಾವು ಹೆಂಡ್ತಿದಿರು ಗಂಡಂಗೆ ಮಕ್ಕಳಿಗೆ ಸ್ಟೋರಿ ಮತ್ತೆ ಸ್ಟೇಟಸ್ ಹಾಕೊಂತೀವಿ. ಗಂಡಸ್ರು ನೀವ್ ಯಾಕೆ ಹಾಕಲ್ಲ? ನಾವು ನಮ್ ಪ್ರೀತಿ ತೋರಿಸ್ಕೊಂತೀವಿ ತಾನೆ, ನೀವ್ ಯಾಕೆ ತೋರಿಸ್ಕೊಳಲ್ಲ? ಮುಖ ನೋಡು ನೋಡೋದು.
ರೀ, ನಮ್ಮ ಅವ್ವನ ಮನಿ ಬ್ಯಾಸ್ರ ಭಾಳ ಆಗಾಕತ್ತೈತಿ, ದೌಡ್ ಕರ್ಯಾಕ್ ಬರ್ರಿ ನನ್ನ.
ನಾವು ಹೋಗಿ ಈಗ ಎಂಟು ದಿವಸ ಆಗೈತಿ, ಇನ್ನೊಂದ್ ಎಂಟು ದಿವಸ ಇದ್ದು ಬಾ ಅಲ್ಲೇ.
ರೀ, ನಮ್ಮಪ್ಪ, ನಮ್ಮವ್ವ, ನಮ್ಮ ಅಣ್ಣ, ನಮ್ಮ ತಮ್ಮ ಎಲ್ಲಾರ ಜೋಡಿ ಜಗಳ ತೆಗೆದ್ರು. ನಿಮ್ಮ ಜೋಡಿ ಜಗಳ ಮಾಡಿದ ಮಜಾ ಅವ್ರ ಜೋಡಿ ಬರವಲ್ರಿ.
ನಾವ್ ಹೆಣ್ಮಕ್ಳಿಗೆಲ್ಲ ಮದುವೆ ಆದ್ಮೇಲೆ ಯಾವ ಬಣ್ಣದ ಹಬ್ಬ ಬಂದ್ರೆ ಏನೈತ್ರಿ? ನಮ್ ಬಣ್ಣ ಇಲ್ಲ ಐತ್ ನೋಡ್ರಿ, ಇದಾರೆ ನಮ್ ಬಣ್ಣದ ಹಬ್ಬ.
ಬಣ್ಣ ಬಣ್ಣದ ಲೋಕ ಬಣ್ಣಿಸಲು ಸಾಲದು ಈ ಸಾಲು.
ಇವತ್ ನಮ್ಮ ಮನೆಯವರು ಗಿಫ್ಟ್ ತಂದ್ಕೊಟ್ರು. ಯಾವ ಖುಷಿಗೇರಿ ಅಂತ ಕೇಳಿದ್ರೆ, ಇವತ್ ನನ್ನ ಹಳೆ ಮಾಜಿ ಲವರ್ನ ನೋಡ್ದೆ ಅಂದ್ರು. ಈ ತರ ಹುಚ್ಚ ಪ್ರೇಮಿ ನಾನೆಲ್ಲೂ ನೋಡೇ ಇಲ್ಲ. ಏನೋ ಗಿಫ್ಟ್ ಮಾತ್ರ ಸೂಪರ್ ಆಗಿದೆ.
ಹೆಂಡತಿ ಆಕಿ ಮಕ್ಕಳಿಗೆ ಜಾಸ್ತಿ ಪ್ರೀತಿ ಮಾಡ್ತಾಳು ಏನ್ ಆಕಿ ಗಂಡಗ್ ಜಾಸ್ತಿ ಪ್ರೀತಿ ಮಾಡ್ತಾಳ?
ಗಂಡಗ ಜಾಸ್ತಿ ಪ್ರೀತಿ ಮಾಡ್ತಾರ್ರಿ. ಸಣ್ಣ ಮಕ್ಕಳನ್ನ ಎಲ್ಲಾರ ಹೊರಗ್ ಹೋಗುವಾಗ ಬಾಜು ಮನೆ ಅಂಟಿ ಮನ್ಯಾಗ ಬಿಟ್ಟು ಹೋಕಾರ. ಅದ ಗಂಡನ್ ಬಾಜು ಮನೆ ಅಂಟಿ ಮನ್ಯಾಗ ಬಿಟ್ಟು ಹೋಗ್ಲಿ ನೋಡುನು.
ಹರೆಯದ ಹುಡುಗರ ಪಟ್ಟ್ಯಾಗ ಫುಲ್ಲ ಪವರ್, ಬಾಳ ಮಂದಿ ಅದಾರ ನೋಡ ಅಂಟಿ ಲವ್.